Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಾಯಕರು ಆದಂತ ಕೊತ್ತೂರು ಮಂಜುನಾಥ್ರವರೇ ಮತ್ತು ಈ ಲೋಕಸಭಾ ಚುನಾವಣೆಯ ಅಭ್ಯರ್ಥಿ ಆದಂತ KV ಗೌತಮ್ರವರೇ ಮತ್ತು ಮತ್ತೋರ್ವ ನಾಯಕರಾದಂತ ಆದಿನಾರಾಯಣರವರೇ ಮತ್ತು ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರೇ ಹಾಗೂ ನನ್ನ ಸೋದರ ಸೋದರಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ಏನು ಇವತ್ತೊಂದು ದಿವಸ ಈಗಾಗಲೇ ಅನೇಕರು ಮಾತಾಡಿದಂಗೆ ಒಂದು ಪರೀಕ್ಷೆ, ಮಕ್ಕಳು ನಾವು ಸ್ಕೂಲ್ನಲ್ಲಿ ಯಾವ ರೀತಿ ವರ್ಷ ಪೂರ್ತಿ ಓದಿ ಪರೀಕ್ಷೆಗೆ ನಾವು ಸಿದ್ಧರಾಗ್ತೀವಿ, ಆ ರೀತಿ ಇವತ್ತೊಂದು ದಿವಸ ಜನಗಳ ಪರೀಕ್ಷೆ ಇದು. ಜನಗಳ ಪರೀಕ್ಷೆಗೆ ನೀವೆಲ್ಲರೂ ಸಿದ್ಧರಾಗಿದ್ದೀರಿ. ಪರೀಕ್ಷೆ ಬರೀತಿರಲ್ಲ 26ನೇ ತಾರೀಕು? ಬರೆಯಲ್ವ ಯಾರೂನು? ಜೋರಾಗಿ ಹೇಳ್ಬೇಕು, ಲೋಕಸಭಾ ಕೇಳಿಸ್ಬೇಕು. ಎಲ್ಲ ಬರೆಯಕ್ ಸಿದ್ಧರಾಗಿದ್ದೀರಲ್ಲ ಪರೀಕ್ಷೆ? 26ನೇ ತಾರೀಕು ಮತಗಟ್ಟೆಗೆ ಹೋಗಿ ನಮ್ಮ ಹಕ್ಕನ್ನ, ನಮ್ಮ ಮತವನ್ನ ಚಲಾಯಿಸೋದ್ರ ಮೂಲಕ ನಾವು ಪರೀಕ್ಷೆ ಬರೆದು ತೇರ್ಗಡೆ ಮಾಡಬೇಕಾಗಿರ್ತಕ್ಕಂಥ ಅಭ್ಯರ್ಥಿ ಯಾರು ಅಂದ್ರೆ KV ಗೌತಮ್ರವರು. 26ನೇ ತಾರೀಕು ಚುನಾವಣೆಯಲ್ಲಿ ಯಾರು ನಮ್ಮ ಅಕ್ಕಪಕ್ಕದವರು, ನಮ್ಮ ರಿಲೇಷನ್ಸ್ ಯಾರಾದ್ರೂ ಸಹ ದೂರ ಇದ್ರೂ ಸಹ ಅವ್ರನ್ನ ಕರೆಸ್ಕೊಂಡು 26ನೇ ತಾರೀಕು ನಾವು ನಮ್ಮ ಹಕ್ಕನ್ನ ಚಲಾಯಿಸ್ಬೇಕು. ಈ ಹಕ್ಕು ಚಲಾಯಿಸ್ತಕ್ಕಂಥ ವ್ಯವಸ್ಥೆ ಮಾಡಿಕೊಟ್ಟಿದ್ದು congress ಪಕ್ಷ. ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಮಹಿಳೆಯರೇ ಅಥವಾ ಮತ ಬಾಂಧವರೇ. ಈ ಒಂದು ಸಂವಿಧಾನವನ್ನ ಕೊಟ್ಟಂತ ಪಕ್ಷ congress ಪಕ್ಷ. ಡಾಕ್ಟರ್ BR Ambedkar ನವರ ನೇತೃತ್ವದಲ್ಲಿ ಸಂವಿಧಾನವನ್ನ ರಚನೆ ಮಾಡಿ ಇವತ್ತೊಂದು ದಿವಸ ನಾವೆಲ್ಲರೂ ಇಷ್ಟು ಧೈರ್ಯವಾಗಿ ಬಂದು ನೀವು ಹೆಣ್ಮಕ್ಳು ಮನೆ ಬಿಟ್ಟು ಆಚೆ ಬಂದು ಇಲ್ಲಿ ಕುತ್ಕೊಂಡಿದ್ದೀರ ಅಂದ್ರೆ ಅದಕ್ಕೆ ಪಕ್ಷ congress ಪಕ್ಷ ಕಾರಣ. ಇದನ್ನ ಅರ್ಥ ಮಾಡ್ಕೋಬೇಕು ಜನಗಳು ನೀವು. ಇವತ್ತೊಂದು ದಿವಸ ನಮ್ಮ ಕಳೆದ 10 ವರ್ಷದಲ್ಲಿ ಆಡಳಿತ ನಡೆಸ್ತಕ್ಕಂತ ಒಂದು bjp ಪಕ್ಷ ಯಾವ ರೀತಿ ಒಂದು ಭರವಸೆಗಳನ್ನ ಕೊಟ್ಟು ಯಾವ ಭರವಸೆನೂ ಈಡೇರಿಸಲಿಲ್ಲ ಅವರು. ಅವರು ಅನೇಕ ಭರವಸೆಗಳನ್ನ ಕೊಟ್ಟಿದ್ರು. ಒಂದು ಭರವಸೆ ಈಡೇರಿಸಿದ್ವಿ ಅಂತ ಅವರು ಟಿಕ್ ಮಾಡ್ಲಿ ನೋಡೋಣ, ಧೈರ್ಯ ಇದ್ರೆ ಟಿಕ್ ಮಾಡಿ ತೋರಿಸ್ಲಿ, ಜನಗಳ ಎದುರುಗಡೆ ತೋರಿಸ್ಲಿ. ಜನಗಳ ಮುಂದೆ ಬಂದು ಒಂದು ವಾಹಿನಿಯ ಮೂಲಕ ಮಾನ್ಯ ಪ್ರಧಾನಮಂತ್ರಿಗಳು ಬಂದು ನಾನು ಇಂಥ ಭರವಸೆ ಕೊಟ್ಟಿದ್ದೀನಿ ದೇಶಕ್ಕೆ, ಜನಗಳು ಕೊಟ್ಟಿದ್ರೆ ಇದನ್ನೆಲ್ಲ ಮಾಡಿದ್ದೀನಿ ಅಂತ ಒಂದು ತೋರಿಸ್ಲಿ ನೋಡೋಣ. ನಾವ್ ಯಾರು congress ನ ಚುನಾವಣೆಯಲ್ಲಿ ಮತ ಕೇಳಕ್ಕೆ ಬರೋದಿಲ್ಲ. ಆ ರೀತಿ ಸುಳ್ಳು ಭರವಸೆಗಳನ್ನ ಕೊಟ್ಟು ಜಾತಿ ಜಾತಿ ಮಧ್ಯೆ ಬೆಂಕಿಯನ್ನ ಇಟ್ಟು ಕೋಮು ಸಾಮರಸ್ಯಗಳನ್ನ ಕೆಡಿಸಿ ಅವರು ಇವತ್ತೊಂದು ದಿವಸ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಇವತ್ತೊಂದು ದಿವಸ congress ಪಕ್ಷ, ಇಂದಿರಾ ಗಾಂಧಿ ಅವರು, ಇವತ್ತೊಂದು ದಿವಸ ಇಲ್ಲೆಲ್ಲ ಬಂದಿರತಕ್ಕಂಥ ನನ್ನ ತಾಯಂದ್ರು, ಅಜ್ಜಿಯಂದ್ರು, ನೀವು ಇವತ್ತೊಂದು ದಿವಸ ಪೆನ್ಷನ್ ಪಡಿತಾ ಇದ್ದೀರಲ್ವಾ? ಪಡಿತಾ ಇದ್ದೀರ ಪೆನ್ಷನ್? ಆ ಇಂದಿರಾ ಪೆನ್ಷನ್ ಯೋಜನೆಯನ್ನ ನೀಡಿದಂತ ಪಕ್ಷ congress ಪಕ್ಷ. ಅದನ್ನ ಯಾರು ನಿಲ್ಸಕ್ ಸಾಧ್ಯ ಇಲ್ಲ. ಅದೇ ರೀತಿ ಇವತ್ತೊಂದು ದಿವಸ ಸಿದ್ದರಾಮಯ್ಯ ಅವರು ಮತ್ತು DK Shivakumar ಅವರ ಒಂದು ಆಡಳಿತದಲ್ಲಿ ನಾವು congress ಪಕ್ಷ 5 ಗ್ಯಾರಂಟಿಗಳನ್ನ ಕೊಟ್ಟಿದೆ. ನಿನ್ನೆ ಯಾರೋ ಭಾಷಣ ಮಾಡ್ತಾ ಇದ್ರು ಮಹನೀಯರು ನಮ್ಮ ರಾಜ್ಯದವರು, ಈ 5 ಗ್ಯಾರಂಟಿಗಳನ್ನ ನಿಲ್ಸ್ಬಿಡ್ತೀವಿ ನಾವು ಅಧಿಕಾರಕ್ಕೆ ಬಂದ್ರೆ ಅಂತ. ಅವ್ರ ಅಪ್ರಾಣಗೂ ಇದು ನಿಲ್ಸಕ್ ಸಾಧ್ಯ ಇಲ್ಲ. ಅವ್ರ ಅಧಿಕಾರಕ್ಕೆ ಬರೋದು ಇಲ್ಲ, ಅವ್ರ ಈ ಗ್ಯಾರಂಟಿ ಯೋಜನೆಗಳು ನಿಲ್ಸಕ್ ಸಾಧ್ಯನೂ ಇಲ್ಲ. ಅನೇಕ ಪಕ್ಷಗಳು ಇಂದಿರಾ ಗಾಂಧಿ ನಂತರ ಆಡಳಿತ ನಡೆಸುವುದ ಪೆನ್ಷನ್ ನಿಮ್ಗೆ ಯಾರಿಗಾನ ನಿಂತಿದ್ಯಾ ಬರೋದನ್ನ?
ನಿಂತಿದ್ಯಾ ಹೇಳ್ಬೇಕು ಜನಗಳು. ಸೊ ಅದೇ ರೀತಿಯಾಗಿ congress ಪಕ್ಷ ಕೊಡ್ತಕ್ಕಂಥ ಯೋಜನೆಗಳು ನಿರಂತರವಾದ ಯೋಜನೆಗಳು. ಈ ಯೋಜನೆ ನಿಲ್ಲಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಇದನ್ನೆಲ್ಲ ಮನಗಂಡು ನೀವು ತಾಯಂದ್ರು ಇವತ್ತೊಂದು ದಿವಸ ಅನೇಕ ನಮ್ಮ ಬಂದಿರತಕ್ಕಂಥ ಪ್ರತಿಯೊಬ್ಬರು ಸಹ 26ನೇ ತಾರೀಕು ನಮ್ಮ KV Gautam ಅವರಿಗೆ ಮತವನ್ನು ನೀಡೋದ್ರ ಮೂಲಕ ನಮ್ಮ ಆದಿನಾರಾಯಣ ಅವರು ಮತ್ತು ನಮ್ಮ ಕೊತ್ತೂರು ಮಂಜುನಾಥ್ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಟ್ಟು ನಮ್ಮ ರಾಜ್ಯದ ಮತ್ತು ಜಿಲ್ಲೆಯ ತಾಲೂಕಿನ ಅಭಿವೃದ್ಧಿಗೋಸ್ಕರ ನೀವೆಲ್ಲರೂ ಕೈ ಜೋಡಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತೇನೆ. ನಾನು ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಪ್ರತಿನಿಧಿ, ನೀವೆಲ್ಲರೂ ನನ್ನನ್ನು ಆಯ್ಕೆ ಮಾಡಿದ ನಂತರ ಅನೇಕ ಎಲ್ಲ ಗ್ರಾಮಗಳಲ್ಲೂ ವಾಟರ್ ಫಿಲ್ಟರ್ಗಳಿಂದ ಹಿಡ್ಕೊಂಡು ನಮ್ಮ ಕೊತ್ತೂರು ಮಂಜುನಾಥ್ರವರ ಸಹಕಾರದೊಂದಿಗೆ ಇವತ್ತಿನ ದಿವಸ ನಾವು ಇಲ್ಲೆಲ್ಲ ರಸ್ತೆಗಳು, ಉತ್ತಮವಾದ ರಸ್ತೆಗಳು ನಿರ್ಮಾಣ ಮಾಡಿದ್ದೇವೆ, ಶಾಲಾ ಕಟ್ಟಡಗಳನ್ನು ನಿರ್ಮಾಣ ಮಾಡಿದ್ದೇವೆ, ಮನೆಗಳನ್ನು ಕೊಟ್ಟಿದ್ದೇವೆ, ಅಂಗನವಾಡಿಗಳನ್ನು ಕೊಟ್ಟಿದ್ದೇವೆ, ನೀರು ಕುಡಿಯುವ ನೀರು ಯೋಜನೆಗಳನ್ನ ಕೊಟ್ಟಿದ್ದೇವೆ. ಮಕ್ಕಳು ಹೋಗಿ ಬರ್ಲಿಕ್ಕೆ ಬಸ್ ವ್ಯವಸ್ಥೆ ಇರ್ಬೋದು, ಸೈಕಲ್ ವ್ಯವಸ್ಥೆ ಇರ್ಬೋದು, ಸ್ಕೂಲ್ನಲ್ಲಿ ಮಧ್ಯಾಹ್ನದ ಬಿಸಿಯೂಟ ಆಗ್ಬೋದು, ಮಕ್ಕಳಿಗೆ ಅಂಗನವಾಡಿನಲ್ಲಿ ಪೌಷ್ಟಿಕವಾದ ಆಹಾರವನ್ನು ಆಗ್ಬೋದು. ಈ ಒಂದು ಯೋಜನೆಗಳನ್ನ ಕೊಟ್ಟಂತ ಪಕ್ಷ ಯಾವ್ದಾದ್ರು ಇದ್ರೆ ಅದು ಏಕೈಕ ಪಕ್ಷ congress ಪಕ್ಷ ಮಾತ್ರ. ಸೊ ತಾಯಿಂದ್ರೆ, ನಿಮ್ಮಲ್ಲಿ ನಾನು ಇಷ್ಟೇ ಕೇಳ್ಕೊಳ್ತೇನೆ, ನಿಮ್ಮ ಬಗ್ಗೆ ಹೆಚ್ಚಿನ ಒಂದು ನಂಬಿಕೆ ಇರೋದ್ರಿಂದ, ಭರವಸೆ ಇರೋದ್ರಿಂದ ಇವತ್ತಿನ ದಿವಸ ಸರ್ಕಾರ ಎಲ್ಲ ಯೋಜನೆಗಳು ಸಹ ಹೆಣ್ಮಕ್ಳ ಹೆಸರಿನಲ್ಲಿ ಮಾಡ್ತಾ ಇದೆ. ನಿಮ್ಗೆಲ್ಲರಿಗೂ 2000 ಬರ್ತಾ ಇದೆಯಾ? ಜೋರಾಗಿ ಹೇಳ್ಬೇಕು. 2000 ಬರ್ತಾ ಇದೆಯಾ? ಅಕ್ಕಿ ಬರ್ತಾ ಇದೆಯಾ? ಕರೆಂಟ್ ಫ್ರೀ ಬರ್ತಾ ಇದೆಯಾ? ಹೆಣ್ಮಕ್ಳೆಲ್ಲ ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ದೀರಾ? ಇನ್ನೂ ಹೆಚ್ಚಿನ ಯೋಜನೆಗಳನ್ನ, ಪಂಚನ್ಯಾಯ ಯೋಜನೆಗಳನ್ನ ರಾಹುಲ್ ಗಾಂಧಿ ಅವರು ಘೋಷಣೆ ಮಾಡಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ. ಸೊ ಈ ಎಲ್ಲ ಯೋಜನೆಗಳ ಜೊತೆಗೆ ಆ 5 ಯೋಜನೆಗಳು ನಿಮ್ಮೆಲ್ಲ ತಾಯಂದಿರಿಗೂ ಸಹ ಈ ಒಂದು ಚುನಾವಣೆ ಆದ ನಂತರ ಜೂನ್ ನಿಂದ ಜುಲೈಯಿಂದ ನಿಮಗೂ ಬರ್ತಕ್ಕಂತ ಇನ್ನೂ ಹೆಚ್ಚಿನ ಒಂದು ಆರ್ಥಿಕ ಸ್ವಾವಲಂಬಿಯಾಗಿ ಜೀವನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಈ ಭಾಗದಲ್ಲಿ ನಮ್ಮ ಅವಧಿಯಲ್ಲಿ ಹೆಣ್ಮಕ್ಳಿಗೆಲ್ಲ ಬಡ್ಡಿ ರಹಿತ ಸಾಲ ಕೊಟ್ವ ನಮ್ಮ ನಿಮ್ಗೆಲ್ರಿಗೂ? ಎಲ್ರಿಗೂ 55,000 ಕೊಟ್ವಾ? ಬಡ್ಡಿ ರಹಿತ ಸಾಲ ಕೊಟ್ಟಿರ್ತಕ್ಕಂಥ ಕೀರ್ತಿ ಮೊನ್ನೆ ಸಿದ್ದರಾಮಯ್ಯನವರು ಹಿಂದಿನ ಸರ್ಕಾರದಲ್ಲಿ ಮಾಡತಕ್ಕಂಥ ಯೋಜನೆ. ಈ ರೀತಿಯ ಒಳ್ಳೆಯ ಹೆಣ್ಮಕ್ಳಿಗೆ, ಎಲ್ಲ ಪುರುಷರಿಗೆ, ಗ್ರಾಮದ ಅಭಿವೃದ್ಧಿಗಳಿಗೆ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥ ಪಕ್ಷ congress ಪಕ್ಷ. ಹಾಗಾಗಿ 26ನೇ ತಾರೀಕು ನೀವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಎಲ್ರಿಗೂ ಮನವರಿಕೆ ಮಾಡಿ ನೀವೆಲ್ಲರೂ ತಾಯಂದ್ರು congress ಪಕ್ಷದ KV Gautam ಅವರ ಒಂದನೇ ಗುರುತಿಗೆ ಮತವನ್ನು ನೀಡಿ ನೀವೆಲ್ಲ ಸಹಕಾರ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ, ಸೊ ಮತ್ತೊಮ್ಮೆ ಅವಕಾಶಕ್ಕಾಗಿ ನಿಮ್ಗೆಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.